ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ರಾಘು ಮತ್ತೆ ಝಾನ್ಸಿ ಇಬ್ರು ಕೂಡ ಒಂದಾಗೋಗಳಿಗೆ ಬಂದಿದ್ದಾಯ್ತು. ಹಾಗಿದ್ರೆ ರಾಮಾಚಾರಿ ಮತ್ತೆ ಚಾರು ಇಬ್ರು ಕೂಡ ಸೇರ್ಕೊಂಡು ರಾಘು ಝಾನ್ಸಿಯನ್ನ ಮಗುತೊಮ್ಮೆ ಬಂದ್ ಮಾಡಿದ್ರ. ಈ ಕಡೆ ಸಿಡಿತದ್ದಂತಹ ರಾಘು ಅನಿತಾಗೆ ಗೇಟ್ ಪಾಸ್ ಕೊಟ್ರ. ಏನಾಯ್ತು ಏನ್ ಕತೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ರಾಘು ನಿಜಕ್ಕೂ ಝಾನ್ಸಿಯನ್ನ ಮನ್ಸಾರೆ ಪ್ರೀತಿ ಮಾಡ್ತಿದ್ದಾರೆ. ಈಗಲೂ ಕೂಡ ಅವರ ಮನ್ಸು ತುಂಬಾ ಝಾನ್ಸಿನೇ ಇದ್ದಾರೆ. ಆದ್ರೂ ಕೂಡ ಅನಿತಾನ ಮದ್ವೆ ಆಗೋಕೆ ಹೋಗ್ತಿದ್ದಾರೆ. ಅದೇ ಒಂದು ಕಾರಣದಿಂದಾನೇ ಇಲ್ಲಿ ತರುಣ್ ರಾಘು ಹತ್ರ ಮಾತನಾಡ್ತಿದ್ದಾರೆ. ಇಲ್ಲಿ ಝಾನ್ಸಿ ನನಗೆ ನಿಮ್ಮನೆ ಋಣ ಬೇಡ ಅಂತ ಹೇಳಿ ದುಡ್ಡು ಕೊಟ್ಟು ಹೋಗೋದು ದುಡ್ಡು ಕೊಟ್ಟು ಹೋಗೋದಕ್ಕೆ ಅಂತ ಬಂದಿದ್ರು. ಅದನ್ನೇ ನೋಡ್ದಂತಹ ಇಲ್ಲಿ ತರುಣ ರಾಘು ಹತ್ರ ನಿಜಕ್ಕೂ ಝಾನ್ಸಿ ಬಂದಿದ್ದು ದುಡ್ಡು ಕೊಟ್ಟು ಹೋಗೋದಕ್ಕೆ ಅಂತ ಅನ್ಕೊಂಡಿದ್ಯಾ? ಋಣ ನೆಪ ಇಟ್ಕೊಂಡು ಇನ್ನೂ ಎಲ್ಲೂ ರಾಘುನ ಪಡ್ಕೋಬಹುದೇನೋ, ರಾಘು ನನಗೆ ಸಿಗಬಹುದೇನೋ ಅನ್ನೋ ಉದ್ದೇಶದಿಂದ ಬಂದಿದ್ಲು. ನಿಜಕ್ಕೂ ಅವಳ ಮನಸ್ಸಲ್ಲಿ ಈಗಲೂ ಕೂಡ ರಾಘು ಸಿಗ್ ಸಿಗಬಹುದೇನೋ ಅಂತ ಅವಳಿಗೆ ಅನ್ನಿಸ್ತದ. ದಯವಿಟ್ಟು ಈ ಮದುವೆಯನ್ನ ಮುರ್ದು ಹಾಕು, ಝಾನ್ಸಿ ಜೊತೆ ಒಂದಾಗು ಅಂತ ಹೇಳಿ ತರುಣ್ ರಾಘು ಹತ್ರ ಮಾತಾಡ್ತಿದ್ದಾರೆ. ಇತ್ತ ಕಡೆ ರಾಘು ನಿಜಕ್ಕೂ ಕೂಡ ನನಗೂ ಅರ್ಥ ಆಗುತ್ತೆ, ಝಾನ್ಸಿ ಅವರ ಮನಸ್ಸಲ್ಲಿ ಈಗಲೂ ಕೂಡ ನನ್ನ ಮೇಲೆ ಅಷ್ಟು ಪ್ರೀತಿ ಇದೆ ಅನ್ನೋದು ನನಗೂ ಕೂಡ ಗೊತ್ತಿದೆ. ಬಟ್ ಏನು ಮಾಡಲಿ, ನನ್ನ ಪರಿಸ್ಥಿತಿ ಆಗಿದೆ ಅಂತಾನೆ ರಾಘು ಹೇಳ್ತಾರೆ. ನಂತರ ಇಲ್ಲಿ ತರುಣ್ ನಿಜಕ್ಕೂ ಝಾನ್ಸಿ ಮೇಲೆ ನಿನಗೆ ಪ್ರೀತಿ ಇದೆ ಅನ್ನೋದು ಎಷ್ಟು ಮಟ್ಟಿಗಿದೆ ಅನ್ನೋದು ನನಗೆ ನಿಜಕ್ಕೂ ಕೂಡ ಗೊತ್ತಿದೆ. ಆದರೂ ಕೂಡ ಅನಿತಾನ ಮದುವೆ ಆಗೋಕೆ ಹೋಗ್ತಿದ್ಯಾ? ಮೊದಲು ಹೇಗೆ ಮದುವೆನ ನಿಲ್ಸಕ್ಕೆ ಬಂದರು ಝಾನ್ಸಿ, ಅದೇ ರೀತಿ ಈಗಲೂ ಕೂಡ ಬಂದು ಮದುವೆ ನಿಲ್ಸಿದ್ರೆ ಏನು ಮಾಡ್ತೀಯಾ ಅಂತ ಹೇಳಿ ತರುಣ್ ಕೇಳಿದಾಗ ಖಂಡಿತ ಆ ರೀತಿ ಮಾಡೋದಿಲ್ಲ. ಈಗ ಆಗ ಖಂಡಿತ ಝಾನ್ಸಿ ಅವರು ನನ್ನನ್ನು ಪಡ್ಕೋಬೇಕು ಅಂತ ಅನ್ಕೊಂಡಿದ್ರು. ಆದರೆ ಈಗ ಮನಸ್ಸು ತುಂಬ ನನ್ನನ್ನೇ ತುಂಬಿಕೊಂಡಿದ್ದಾರೆ, ಮನಸ್ಸು ತುಂಬ ನನ್ನ ಬಗ್ಗೆ ಪ್ರೀತಿ ಇದೆ ಅಂತ ಗೊತ್ತು. ಆದರೂ ಕೂಡ ನನಗೋಸ್ಕರ ನನಗೆ ಒಳ್ಳೇದಾಗಬೇಕು ಅಂತ ನನ್ನ ಮನೆಯವ್ರನ್ನ ದೃಷ್ಟಿಯಲ್ಲಿ ಇಟ್ಕೊಂಡು ಅವರು ನನಗೆ ಡಿವೋರ್ಸ್ ಕೊಟ್ಟಿದ್ದಾರೆ. ಈ ಬಾರಿ ಯಾವುದೇ ಕಾರಣಕ್ಕೂ ಕೂಡ ಅವರು ಬಂದು ಮದುವೆ ನಿಲ್ಲಿಸೋದಿಲ್ಲ ಅನ್ನೋ ವಿಶ್ವಾಸ ನನಗಿದೆ. ಖಂಡಿತ ಕೆಲಸ ಅವರು ಮಾಡುವುದಿಲ್ಲ ಅಂತ ಹೇಳಿ ರಾಘು ಹೇಳಿ ಮನೆ ಕಡೆ ಬರ್ತಿದ್ದಾರೆ. ಇತ್ತ ಕಡೆ ಅನಿತಾ ಮನೆಗೆ ಬಂದಿದ್ದಾಳೆ. ಏನಿದು ಅನಿತಾ, ಇದಕ್ಕಿದ್ದಾಗೆ ಮನೆಗೆ ಬಂದ್ಬಿಟ್ಟಿದ್ಯಾ ಅಂತ ಹೇಳಿ ಪಲ್ಲವಿ ಕೇಳಿದಾಗ, ಯಾಕೆ ಮನೆಗೆ ಬರಬಾರ್ದು, ಈ ಮನೆ ಸೊಸೆ ಆಗೋಳು ನಾನು, ನಿಮ್ಮನೆ ಹೇಳಿ ಕೇಳಿ ಈ ಮನೆಗೆ ಬರಬೇಕಾ ಅಂತ ಪ್ರಶ್ನೆ ಮಾಡ್ತಿದ್ದಾಳೆ. ಹೌದು, ನಮ್ಮ ಅನಿತಾ ಹೇಳುವುದು ಕರೆಕ್ಟ್ ಆಗೇ ಇದೆ, ಈ ಮನೆ ಸೊಸೆ ಆಗೋಳಲ್ವಾ ಅಂತ ದೊಡ್ಡಪ್ಪ ಕೂಡ ಹೇಳ್ತಿದ್ದಾರೆ, ಅಜ್ಜಿ ಕೂಡ ಅಲ್ಲೇ ಇದ್ದಾರೆ. ಇತ್ತ ಕಡೆ ಅನಿತಾ, ನಾನು ಎಂಥ ಮನೆಯಲ್ಲಿ ಬೆಳೆದಿದ್ದೀನಿ, ನನಗೆ ಎಷ್ಟು ಶ್ರೀಮಂತಿಕೆ ಇದೆ, ನಮ್ಮ ಮನೆ ಎಷ್ಟು ದೊಡ್ಡದು ಅನ್ನೋದು ನಿನಗೂ ಕೂಡ ಗೊತ್ತಿದೆ ಅಲ್ವಾ ಪಲ್ಲವಿ ಅಂದಾಗ, ಹೌದು ನನಗೂ ಕೂಡ ತುಂಬ ಚೆನ್ನಾಗಿ ಗೊತ್ತು, ನಮ್ಗೆಲ್ರಿಗೂ ಕೂಡ ಗೊತ್ತಿದೆ ಅಲ್ವಾ ಅಂತ ಪಲ್ಲವಿ ಹೇಳಿದಾಗ, ನಿಮ್ಮ ಮನೇಲಿ ಹೇಗೂ ಎರಡು ರೂಮ್ ಇದೆ ಅಲ್ವಾ, ನಂಗೆ ತುಂಬಾ ಕಷ್ಟ ಆಗುತ್ತೆ ಈ ಮನೇಲಿ, ಅದಕ್ಕೋಸ್ಕರನೇ ಎರಡು ರೂಮನ್ನು ಒಂದು ರೂಮ್ ಮಾಡಿ ನನಗೆ ಹೇಗೆ ಬೇಕು ಹಾಗೆ ಆಲ್ಟ್ರೇಷನ್ ಮಾಡಿಸ್ಕೋಬೇಕು ಅಂದ್ಕೊಂಡಿದ್ದೀನಿ. ಇನ್ನು ಮುಂದೆ ಈ ಮನೆ ಈ ಮನೆ ರೀತಿ ಇರುವುದಿಲ್ಲ, ಇಂಟೀರಿಯರ್ ಡಿಸೈನ್ ಬರ್ತಿದ್ದಾರೆ, ಡಿಸೈನರ್ ಬರ್ತಿದ್ದಾರೆ, ನಂಗೆ ಹೇಗೆ ಬೇಕು ಹಾಗೆ ಚೇಂಜ್ ಮಾಡ್ಕೋತೀನಿ. ಈ ಹಳೆ ಟೈ ಟೇಬಲ್ಲು ಟಿ ವಿ ಯಾವುದು ಕೂಡ ಇರುವುದಿಲ್ಲ, ಇನ್ನು ಮುಂದೆ ನನಗೆ ಹೇಗೆ ಬೇಕು ಹಾಗೆ ಹೊಸದನ್ನು ತರಿಸ್ತಾ ಇದ್ದೀನಿ ಅಂತ ಹೇಳ್ತಾರೆ. ಇಲ್ಲ, ಯಾವುದೇ ಕಾರಣಕ್ಕೂ ಇದು ಸಾಧ್ಯ ಇಲ್ಲ, ನಮ್ಮನೆ ಹೇಗಿತ್ತು ಹಾಗೆ ಇರಬೇಕು, ನಮ್ಮ ಹಳೆ ಸಂಪ್ರದಾಯಗಳನ್ನು ನಾವು ಪಾಲಿಸ್ಕೊಂಡು ಬಂದಿದ್ದೀವಿ, ನಮ್ಮ ಕಟ್ಟುನಿಟ್ಟಿನ ಸಂಪ್ರದಾಯಕ್ಕೆ ನೀನು ಒಕ್ಕೊಳ್ಳಿಲ್ಲ ಅಂದರೆ ಅದಕ್ಕೆ ನಾವು ಏನೂ ಮಾಡೋಕ್ಕಾಗೋದಿಲ್ಲ ಅಂತ ಅಜ್ಜಿ ಹೇಳ್ತಿದ್ದಾರೆ. ನೀವು ವಯಸ್ಸಾಗಿದೆ ನಿಮಗೆ, ನಾನು ಹೇಳ್ದಾಗ ಕೇಳ್ಕೊಂಡು ಬಿದ್ದಿರ್ಬೇಕು, ಈ ಮನೆ ಸೊಸೆ ನಾನು ಮೂಲೆಯಲ್ಲಿ ಬಿದ್ದಿದ್ರೆ ಒಳ್ಳೇದು ಅಂತ ಹೇಳಿ ಅನಿತಾ ತುಂಬ ಖಡಕ್ಕಾಗಿ ಕೀಳಾಗಿ ಮಾತನಾಡ್ತಾರೆ ಅಜ್ಜಿ ಬಗ್ಗೆ. ಇದನ್ನ ಕೇಳಿಸ್ಕೊಂಡಂತಹ ಮನೆಯವ್ರು ಎಲ್ರಿಗೂ ಕೂಡ ಶಾಕ್ ಆಗುತ್ತೆ. ಬಟ್ ಅಷ್ಟರಲ್ಲಿ ರಾಘು ಅಲ್ಲಿಗೆ ಸೆಡೆದದ್ದು ಬರ್ತಾರೆ. ಏನ್ ಮಾತಾಡ್ತಿದ್ಯಾ ನೀನು, ದೊಡ್ಡವರು ಚಿಕ್ಕವರು ಅನ್ನೋ ರೆಸ್ಪೆಕ್ಟ್ ಬೇಡವಾ, ದೊಡ್ಡವ್ರಿಗೆ ಮರ್ಯಾದೆ ಕೊಟ್ಟು ಮಾತಾಡು ಅಂತಂದ್ರೆ ನನ್ಗೇನು ತಪ್ಪು ಮಾಡಿಲ್ಲ ರಾಘು ಅವರೇ, ನನ್ಗೆ ಹೇಳಿದ್ದು ಏನು ಅಂದ್ರೆ ಆ ಈ ಮನೇನ ಆಲ್ಟ್ರೇಷನ್ ಮಾಡಿಸ್ಬೇಕು ಅಂತಷ್ಟೇ ಅಂತ ಹೇಳಿ ಇಲ್ಲಿ ಜಾನ್ ಅನಿತಾ ಹೇಳಿದಾಗ ಆ ರೀತಿ ಯಾವುದೂ ಕೂಡ ಸಾಧ್ಯ ಇಲ್ಲ, ನೀವು ನಾನು ಮದುವೆ ಆಗ್ತೀನಿ ಬರ್ತೀನಿ ಅಂದರೆ ಈ ಮನೆಗೆ ಬರಬೇಕಾಗತ್ತೆ, ಅದನ್ನ ಬಿಟ್ಟು ಈ ಮನೇನ ಸರಿಪಡಿಸ್ತೀನಿ ಹಾಗೆ ಹೀಗೆ ಅಂದರೆ ಖಂಡಿತ ಕೇಳುವುದಿಲ್ಲ. ಈ ಮನೇಲಿ ದುಡ್ಡು ಮಾಡ್ತಕ್ಕಂಥ ಒಂದಷ್ಟು ಕಟ್ಟಪ ಕಟ್ಟಪ್ಪಣೆಗಳಿರತ್ತೆ, ಅದನ್ನೆಲ್ಲ ನೀವು ಫಾಲೋ ಮಾಡಬೇಕಾಗತ್ತೆ. ಅದನ್ನ ಬಿಟ್ಟು ನಾನು ಕೇಳೋದಿಲ್ಲ ಮಾಡೋದಿಲ್ಲ ಅಂದರೆ ಅದನ್ನ ಯಾರೂ ಕೂಡ ಇಲ್ಲಿ ಕೇಳೋದಿಲ್ಲ. ನನ್ನನ್ನು ಮದುವೆ ಆಗ್ತೀನಿ ಬರ್ತೀನಿ ಅಂದರೆ ಅದಕ್ಕೆಲ್ಲ ನೀವು ಒಪ್ಕೋಬೇಕು, ದೊಡ್ಡವ್ರಿಗೆ ಮರ್ಯಾದೆ ಕೊಡಬೇಕು, ನಮ್ಮ ಮನೆಗೆ ಅಡ್ಜಸ್ಟ್ ಆಗಿ ಹೋಗಬೇಕು. ನಮ್ಮ ಮನೆ ಇದೇ ರೀತಿ ಇರುತ್ತೆ, ಅದನ್ನು ಯಾವುದೇ ಕಾರಣಕ್ಕೂ ಯಾರೂ ಕೂಡ ಬದಲಾಯಿಸೋಕೆ ಸಾಧ್ಯ ಇಲ್ಲ, ಅದು ನೀವಾದರೂ ಅಷ್ಟೇನೆ ಅಂತ ಹೇಳಿ ಅನಿತಾ ಮೇಲೆ ಪ್ರಹಾರ ಮಾಡ್ತಿದ್ದಾರೆ ಇಲ್ಲಿ ರಾಘು. ಜೊತೆಗೆ ಇಲ್ಲಿ ಅಜ್ಜಿ ಹತ್ರ ಕ್ಷಮೆ ಕೇಳಿ ಅಂತ ಅನಿತಾಗೆ ಹೇಳ್ತಿದ್ರೆ ಇಲ್ಲಿ ಅನಿತಾ ಹಿಂದೇಟನ್ನ ಹಾಕೋಕೆ ಮುಂದಾಗ್ತಾಳೆ. ಆಗ ಇಲ್ಲಿ ಪಲ್ಲವಿ ಕೇಳ್ಬಿಡು ಅನಿತಾ, ಅದ್ರಲ್ಲಿ ಏನಿದೆ ಅಣ್ಣ, ಏನಿದೆ ಅಜ್ಜಿ ಹತ್ರ ಸಾರಿ ಕೇಳ್ಬಿಡು, ಅಣ್ಣ ಹೇಳ್ತದಾನಲ್ವಾ ಅಂತ ಹೇಳಿದಾಗ ಅನಿತಾ ಇಷ್ಟ ಇಲ್ಲದೆ ಇದ್ರು ಕೂಡ ಸಾರಿ ಕೇಳ್ತಾರೆ. ನಂತರ ಇನ್ ಮುಂದೆ ಯಾವುದೇ ಕಾರಣಕ್ಕೂ ಕೂಡ ನಾನು ಹಾಗಿರ್ತೀನಿ ಹೀಗಿರ್ತೀನಿ, ನಿಮ್ಮ ದರ್ಪ ದೌಲತ್ತು ಇದನ್ನೆಲ್ಲ ನಿಮ್ಮ ಮನೇಲೆ ಬಿಟ್ಟು ನಮ್ಮ ಮನೆಗೆ ಬರಬೇಕಾಗತ್ತೆ, ಅದನ್ನ ಬಿಟ್ಟು ಈ ರೀತಿ ಎಲ್ಲ ದೌಲತ್ತು ದರ್ಪದಲ್ಲಿ ನನ್ನ ಮನೇಲಿ ಇರೋಕ್ಕಾಗೋದಿಲ್ಲ ಅಂತ ಹೇಳಿ ಖಡಕ್ಕಾಗಿ ರಾಘು ಎಚ್ಚರಿಕೆಯನ್ನ ಕೊಡ್ತಾರೆ. ನಿಜಕ್ಕೂ ರಾಘು ನಡವಳಿಕೆ ಅಜ್ಜಿ, ಸಂಗೀತ, ದೊಡ್ಡಪ್ಪ ಎಲ್ರಿಗೂ ಕೂಡ ತುಂಬಾನೇ ಖುಷಿ ಆಗುತ್ತೆ. ನಂತರ ಇಲ್ಲಿ ಅನಿತಾ ಹೊರಗಡೆ ಇರ್ಬೇಕಿದ್ರೆ ಪಲ್ಲವಿ, ನೋಡು ಅನಿತಾ, ನೀನು ಹಳೆದನ್ನೆಲ್ಲ ಹೊರಗಡೆ ಹಾಕಬೇಕು, ಹೊಸದಾಗಿಡ್ಬೇಕು ಅಂತ ಅನ್ಕೊಂಡಿದ್ದು ಏನು ತಪ್ಪಿಲ್ಲ, ಮದುವೆ ಆಗೋ ತನಕ ಸುಮ್ಮನಿರು, ಮದುವೆ ಆದಮೇಲೆ ನಿಂದೇ ಮನೆ ಅಲ್ವಾ, ಹಳೆದನ್ನೆಲ್ಲ ಆಚೆ ಹಾಕಿ ಹೊಸದನ್ನ ಇಟ್ಕೊ ಅಂದಾಗ ಹಳೆದು ಅಂದರೆ ಜಸ್ಟ್ ಫರ್ನಿಚರ್ಸ್ ಮಾತ್ರ ಅಲ್ಲ, ನಿಮ್ಮ ಅಜ್ಜಿ ದೊಡ್ಡಪ್ಪ ಎಲ್ಲರನ್ನ ಕೂಡ ಹೊರಗಡೆ ಹಾಕಬೇಕಾಗತ್ತೆ ಅಂತಾರೆ. ನಿಜಕ್ಕೂ ಅನಿತಾ ಈ ಮಾತು ಪಲ್ಲವಿಗೆ ಶಾಕ್ ತರಿಸುತ್ತೆ. ಅಷ್ಟರಲ್ಲಿ ಅದನ್ನ ದೊಡ್ಡಪ್ಪ ಕೂಡ ಕೇಳಿಸ್ಕೊತಿದ್ದಾರೆ. ನಿಮ್ಮ ದೊಡ್ಡಪ್ಪ ಅಜ್ಜಿ ಅವ್ರು ಯಾರು ಕೂಡ ನಮ್ಮವರೆಲ್ಲ, ಹಳಬ್ರನ್ನೆಲ್ಲ ಇಟ್ಕೊಂಡು ನಾವೇನು ಮಾಡೋದು, ನಮ್ಮ ಹತ್ರ ನಾನು ಅವ್ರ ಜೊತೆ ಎಲ್ಲ ಬದುಕೋಕೆ ಆಗೋದಿಲ್ಲ, ಏನೇ ಇದ್ರು ನನ್ನವರು ಅಂದರೆ ನೀನು ಸಂಗೀತ ಅತ್ತೆ ಇವ್ರುಗಳು ಮಾತ್ರನೇ ಅಂತ ಅನಿತಾ ಹೇಳ್ತಾರೆ. ಈ ಒಂದು ವಿಷಯವನ್ನ ದೊಡ್ಡಪ್ಪ ಅವರ ಹೆಂಡತಿ ಹತ್ರ ಹೇಳಿದಾಗ ನಿಜಕ್ಕೂ ನಮ್ಮ ಝಾನ್ಸಿ ಯಾವತ್ತಾದ್ರೂ ಈ ರೀತಿ ನಡ್ಕೊಂಡಿಲ್ಲ, ಖಂಡಿತ ಇಲ್ಲ, ನಮ್ಮ ಝಾನ್ಸಿನೇ ಈ ಮನೆಗೆ ತಕ್ಕನಾದ ಸೊಸೆ, ಈ ಅನಿತಾ ಖಂಡಿತವಾಗ್ಲೂ ನಮ್ಮ ರಾಘವನ ಮದ್ವೆ ಮಾಡಬಾರ್ದು, ಮದ್ವೆ ಆಗ್ಬಾರ್ದು, ಯಾವುದೇ ಕಾರಣಕ್ಕೂ ಈ ಮದ್ವೆ ನಡಿಬಾರ್ದು, ಆ ರೀತಿಯಾಗಿ ನಾವು ಮದ್ವೆ ಆಗೋದನ್ನ ತಡಿಬೇಕು ಅಂತ ಹೇಳಿ ದೊಡ್ಡಪ್ಪ ದೊಡ್ಡಮ್ಮ ಸಂಗೀತ ಎಲ್ಲರೂ ಕೂಡ ಪ್ಲಾನ್ ಮಾಡ್ತಿದ್ದಾರೆ. ಆತ ಕಡೆ ಝಾನ್ಸಿ ನಿಜಕ್ಕೂ ಕೂಡ ತುಳಸಿ ಅವ್ರಿಗೆ ಖಡಕ್ಕಾಗಿ ಹೇಳಿದಂಥ ಮಾತು ಸಂಪತ್ ಕುಮಾರ್ ಅವ್ರಿಗೆ ತುಂಬಾ ಅಂದ್ರೆ ತುಂಬಾ ಖುಷಿ ಕೊಟ್ಟಿದೆ. ಯಾಕಂದ್ರೆ ತನ್ನ ಮೊಮ್ಮಗಳು ಇತ್ತೀಚೆಗೆ ಬದಲಾಗಿದ್ರು, ಒಬ್ರಿಗೆ ಮಾತಾಡಿದ್ರೆ ಖಂಡಿತ ನೋವಾಗ್ಬೋದೇನೋ ಅಂತ ಹೇಳಿ ಫಿಲ್ಟರ್ ಇಟ್ಟು ಮಾತಾಡ್ತಿದ್ಲು, ಹಾಗಾಗಿ ಅವಳಿಗೆ ಮನಸ್ಸಿಗೆ ಘಾಸಿ ಆಗ್ತಿತ್ತು. ಆದ್ರೆ ಇವತ್ತು ಈಶ್ವರಿಗೆ ಮಾತಾಡಿದ್ರೆ, ತುಳಸಿಗೆ ಮಾತಾಡಿದ ರೀತಿ ಖಂಡಿತವಾಗ್ಲೂ ಕೂಡ ಖುಷಿ ಆಗಿದೆ. ಇದರಿಂದಾಗಿ ಅವಳು ಮೊದಲಿನಾಗ ಆಗಿದ್ದಾಳೆ ಅನ್ನೋದು ನನ್ಗೆ ಗೊತ್ತಾಗ್ತದೆ ಅಂತ ಹೇಳಿ ಸಂಪತ್ ಕುಮಾರ್ ಅವರು ತುಂಬಾನೇ ಖುಷಿ ಪಡ್ತಾರೆ. ಆ ಒಂದು ವಿಷಯವನ್ನ ಝಾನ್ಸಿ ಹತ್ರ ಕೂಡ ಹೇಳ್ತಾರೆ. ಇನ್ನು ಮುಂದೆ ಮಗಳೇ ನೀನು ಇದೇ ರೀತಿ ಇರು, ಇದೇ ರೀತಿ ಇದ್ರೆ ನಿನ್ ಮನ್ಸಿಗೆ ಘಾಸಿ ಆಗೋದಿಲ್ಲ, ಯಾಕೆ ಮಗಳೇ ಬದಲಾದೆ ಅಂದಾಗ ರಾಘುಗೋಸ್ಕರ, ರಾಘು ಮನೆಯವ್ರಿಗೋಸ್ಕರ, ನಿಜವಾಗ್ಲೂ ಕೂಡ ರಾಘು ಮನೆಯವರ ಪ್ರೀತಿ ಗಳಿಸ್ಬೇಕು ಅಂತ ನಾನು ಬದಲಾಗಿದ್ದ ಅಂತ ಝಾನ್ಸಿ ಹೇಳಿದಾಗ, ಇನ್ಮುಂದೆ ಈ ರೀತಿ ಎಲ್ಲ ಬದಲಾಗಿ ನಿನ್ನ ಮನಸ್ಸಿಗೆ ಘಾಸಿ ಮಾಡ್ಕೋಬೇಡ, ನಿಜಕ್ಕೂ ನಾನು ತುಳಸಿಗೆ ಹೇಗಪ್ಪ ಹೇಳೋದು ಅಂತ ಅನ್ಕೋತಿದ್ದ, ಆದರೆ ನೀನು ಹೇಳಿ ನನ್ನನ್ನು ನಿರಾಳ ಮಾಡಿಬಿಟ್ಟೆ, ಈಗ ನನ್ನ ತಲೆಭಾರ ಕಡಿಮೆ ಆಗೋಯ್ತು ಅಂತಿದ್ದಾರೆ. ಆ ಕಡೆ ತುಳಸಿ ಅವರು ಹೇಗಾದರೂ ಮಾಡಿ ಖಂಡಿತವಾಗ್ಲೂ ಝಾನ್ಸಿ ಮತ್ತು ಪ್ರಣವ್ಗೆ ಮದುವೆ ಮಾಡಿಸೇ ಮಾಡಿಸ್ತೀನಿ, ಇವಾಗ ಝಾನ್ಸಿ ಈ ರೀತಿ ಹೇಳಿರ್ಬೋದು, ಖಂಡಿತ ನಾನು ಆ ಪ್ಲಾನ್ ವರ್ಕೌಟ್ ಆಗತ್ತೆ, ಖಂಡಿತ ಝಾನ್ಸಿ ಮತ್ತು ಪ್ರಣವ್ ಮದುವೆ ಆಗತ್ತೆ ಅಂತ ತನ್ನ ಗಂಡ ಅವರ ಹತ್ರ ಹೇಳ್ತಿದ್ದಾರೆ ಇಲ್ಲಿ ತುಳಸಿ ಅವರು ಕೂಡ. ಇತ್ತ ಕಡೆ ಚಾರು ಮತ್ತೆ ಚಾರಿ ದೇವಸ್ಥಾನದ ಹತ್ರ ಆ ಯಾರು ಡೆಲಿವರಿ ಮಾಡಿಸಿದ್ರು ಅವರನ್ನ ಕರೆದು ಅವ್ರಿಗೆ ಉಡುಗೊರೆಯನ್ನ ಕೊಡ್ತಿದ್ದಾರೆ. ನಿಜವಾಗ್ಲೂ ಅವ್ರಿಗೆ ಖುಷಿ ಆಗ್ತದೆ. ಎಲ್ಲರೂ ಕೂಡ ತಮ್ಮ ಸಹಾಯವನ್ನ ತಗೊಂಡಿದ್ದೆ ಅಲ್ಲಿಂದ ಹೊರಟ್ಬಿಡ್ತಾರೆ, ಯಾವತ್ತೂ ಯಾರು ಕೂಡ ಅವ್ರನ್ನ ತಿರುಗು ಕೂಡ ನೋಡೋದಿಲ್ಲ. ಆದ್ರೆ ನೀವು ನೆನಪು ಮಾಡ್ಕೊಂಡು ನಮ್ಮನ್ನ ಕರೆಸಿ ಇಷ್ಟು ಧನ್ಯವಾದ ತಿಳಿಸ್ತಿದ್ರ ಅಂದ್ರೆ ಖಂಡಿತ ನೀವು ಋಣನ ನೆನ್ಪಿಟ್ಕೊಂಡಿರ್ತೀರಾ ಅಂತ ಹೇಳ್ತಾರೆ. ನೀವಿಲ್ಲ ಅಂದ್ರೆ ಇವತ್ತು ನಮ್ಮ ಮನೆಯಲ್ಲಿ ಖುಷಿನೇ ನೆಲೆಸಿರ್ತಿರ್ಲಿಲ್ಲ ಅಂತ ಚಾರು ಮತ್ತೆ ಚಾರಿ ಇಬ್ರು ಕೂಡ ಕೃತಜ್ಞತೆಯನ್ನ ತಿಳಿಸ್ತಾರೆ. ಜೊತೆಗೆ ಅತ್ತ ಕಡೆ ನವದೀಪ್ ಮತ್ತೆ ಆ ವಿವೇಕ್ನ ಪಾಡು ಬೀದಿ ಪಾಲಾಗಿದೆ. ಈ ಕಡೆ ವಿವೇಕ ಜೈಲ್ಗೆ ಹೋಗ್ಬಿಡೋಣ, ಹೊಟ್ಟೆ ತುಂಬಾ ಊಟ ಕೊಡ್ತಾರಪ್ಪ ಅಂತ ಹೇಳಿ ನವದೀಪ್ಗೆ ಹೇಳ್ತಿದ್ರೆ, ಇಲ್ಲ ಯಾವುದೇ ಕಾರಣಕ್ಕೂ ಕೂಡ ಜೈಲ್ಗೆ ಹೋಗೋದಿಲ್ಲ, ಜೈಲ್ಗೆ ಹೋಗ್ಬೇಕು ಆದ್ರೆ ಅದಕ್ಕೂ ಮುನ್ನವಾಗಿ ಚಾರು ಮತ್ತೆ ಚಾರು ನಾ ಮುಗ್ಸೆ ಹೋಗ್ಬೇಕು ಅಂತ ನವದೀಪ್ ಹೇಳ್ತಿದ್ದಾರೆ. ಇತ್ತ ಕಡೆ ಜೈಶಂಕರ್ ಅವರ ರಿಲೀಸ್ಗೆ ಚಾರು ಚಾರಿ ಪ್ರಯತ್ನ ಪಡ್ತಿದ್ದಾರೆ. ಇತ್ತ ಕಡೆ ರಾಘು ಮತ್ತೆ ಅನಿತಾ ಯಾವುದೇ ಕಾರಣಕ್ಕೂ ಮದುವೆ ಆಗ್ಬಾರ್ದು ಅಂತ ಹೇಳಿ ಅವರ ಮನೆಯವರು ಕೂಡ ಪ್ರಯತ್ನ ಪಡ್ತಿದ್ದಾರೆ. ಹಾಗಿದ್ರೆ ಏನಾಗುತ್ತೆ ಮುಂದೆ, ಯಾವ ರೀತಿಯಾಗಿ ಇಲ್ಲಿ ರಾಘು ಮತ್ತೆ ಅನಿತಾ ಮದುವೆ ನಿಂತು ರಾಘು ಮತ್ತೆ ಝಾನ್ಸಿ ಮದುವೆ ಆಗತ್ತೆ. ಅತ್ತ ಕಡೆ ಜೈಶಂಕರ್ ಅವರು ಬಿಡುಗಡೆ ಆಗಿದ್ದೆ, ಮಾನ್ಯತಾ ಕೂಡ ಬದಲಾಗಿ ಜೈಲಿಂದ ಬಿಡುಗಡೆ ಆಗ್ತಾರೆ. ಇದರ ನಡುವೆ ಮನೆಯವರ ಹೊರಗಡೆ ಹೋಗಿರ್ತಕ್ಕಂಥ ಎಲ್ಲರೂ ಕೂಡ ಮನೆಗೆ ವಾಪಸ್ ಆಗ್ತಾರೆ. ಏನಾಗುತ್ತೆ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಕ್ಕೆ ವೇಟ್ ಮಾಡೋದನ್ನ ಮಾಡಿ.